ಶಾಂತ ನಿಮ್ಮ ಫ್ರೆಂಡ್ ಆಗಬೇಕಾ?
ಹೌದು ತಾತ, ನಮಗೆ ಫ್ರೆಂಡ್ ಆಗಬೇಕು.
ಹೌದಾ? ಏನು ನಿಮ್ಮ ಹೆಸರು?
ಭಾಗ್ಯ ತಾತ.
ನಿನ್ನ ಬಗ್ಗೆ ಯಾವತ್ತೂ ನನಗೇನು ಹೇಳೇ ಇಲ್ಲಲ್ಲ. ಆ,
ಹಾಂ ತಾತ, shanthakka ನನ್ನ ಫ್ರೆಂಡೇ. ಆದರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು, ಆದರೆ ನೀವು ಬೇಜಾರು ಮಾಡ್ಕೋಬೇಡಿ.
ನೀವೇನು ಹೇಳಕ್ಕೆ ಬರ್ತಿದೀಯ ಅಂತ ನಂಗೆ ಗೊತ್ತಾಯ್ತಪ್ಪ. ಹಾಂ, ಮಗಳು ಹದಿನೈದು ದಿವಸ ಕಾಣೆ ಆಗಿದ್ಲು. ಕಾಣೆ ಆಗಿ ಅವಳು ಬಾಡಿ ಆಗಿ ಸತ್ತ ಶವ ಆಗಿ ಬರ್ತಾಳೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ.
ಏನು ಹೇಳ್ತಾ ಇದ್ದೀರಾ ನೀವು? ಏನು ಭಾಗ್ಯ? ಅಕ್ಕ, ನಾನು ಎಲ್ಲ ವಿಷಯನೂ ಮತ್ತೆ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ ತಾತ.
ಮತ್ತೆ ಹೇಗಿರಲಿ ಅಮ್ಮ, ನನಗಂತ ಇದ್ದಿದ್ದು ಅವಳು ಒಬ್ಳೆ, ಅವಳಿಗಂತ ಇದ್ದಿದ್ದು ನಾನೊಬ್ಳೆ. ಅವಳು ಹೋಗಿ ಇಂಪಾರ್ಟೆಂಟ್ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅನ್ನೋಷ್ಟಿಗೆ ಇಷ್ಟೆಲ್ಲ ಆಗೋಗಿದೆ. ಆ, ಹೋಗಿ ಹದಿನೈದು ದಿವಸ ಆದರೂ ಯಾಕಿನ್ನೂ ನನ್ನ ಮಗಳು ಬಂದಿಲ್ಲ ಬಂದಿಲ್ಲ ಅಂತ ತುಂಬ ಕಡೆ ವಿಚಾರಿಸ್ದೆ. ಆಮೇಲೆ ಒಂದು ನಾಲ್ಕು ದಿವಸದ ಹಿಂದೆ ಅವಳ ಬಾಡಿ ಬಂತು.
ಏನು ಮಾಡೋಕ್ಕಾಗುತ್ತೆ ತಾತ, ಅವ್ರ ಹಣೆ ಬರದಲ್ಲಿ ಅಷ್ಟೇ ಟೈಮ್ ಬದುಕಬೇಕು ಅಂತ ಬರ್ದಿತ್ತೇನೋ, ಅದಕ್ಕೆ shanthakka ಅಷ್ಟೇ ಟೈಮ್ ಬದುಕಿದ್ದಾರೆ.
ನನ್ನ ಮಗಳು ಒಬ್ರಿಗೆ ಕೇಡು ಬಯಸ್ತವಳಲ್ಲ, ಅಂಥವಳಿಗೆ ಇಷ್ಟು ಬೇಗ ಸಾವು ಕೊಡ್ದಲ್ಲ ಅಂತ ನನಗೆ ಬೇಜಾರು. ಇನ್ನೂ ಮದುವೆ ಮಾಡ್ಕೊ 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 ಅಂದೆ, ಅದನ್ನೂ ಮಾಡ್ಕೊಂಡಿದ್ದಿಲ್ಲ. ಆ ದೇವರು ನನ್ನ ಕರ್ಕೋಬೇಕಿತ್ತು, ನನ್ನ ಮಗಳನ್ನಲ್ಲ. ನಾನು ವಯಸ್ಸಾಗಿದ್ದೀನಿ, ನಾನು ಸತ್ತೋಗ್ಬೇಕಿತ್ತು. ನನ್ನ ಮಗಳನ್ನ ಕರ್ಕೊಂಡ್ರಲ್ಲ, ಇನ್ನೂ ಬಾಳಿ ಬದುಕಬೇಕಾಗಿದ್ದ ಮಗಳು ಹೋದ್ಲಲ್ಲ ಮನೇಲಿ.
ಅಂದರೆ ನಿಮಗೆ ವೈಫು ಯಾರು, ಮಕ್ಕಳು, ಇನ್ನೊಂದು ಮಕ್ಕಳು ಯಾರು ಇಲ್ವಾ?
ಇಲ್ಲಮ್ಮ, ಯಾರೂ ಇಲ್ಲ ಈ ಮನೇಲಿ. ನನಗೆ ಇದ್ದಿದ್ದ ಅದೊಂದೇ ಆಸ್ತಿ ಅಂತ ನನ್ನ ಮಗಳಿದ್ಲು. ಇನ್ನು ನನ್ನ ಹೆಂಡತಿ ಯಾವಾಗಲೇ ಸತ್ತೋಗ್ಬಿಟ್ಲು, ತುಂಬ ವರ್ಷಗಳೇ ಆಯಿತು. ಇನ್ನು ನಾವಿಬ್ಬರೇ ಇದ್ದು ಈ ಮನೇಲಿ.
ಬೇಜಾರು ಮಾಡ್ಕೋಬೇಡಿ. ಅಂದಂಗೆ ತಾತ, ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳಿದೆ ತಾನೆ, ಅದು ಏನಂದರೆ
ಏನು ಹೇಳಮ್ಮ?
ತಾತ, ಅದು ಹೇಗೆ ಹೇಳಲಿ ಅಂತ ಅರ್ಥ ಆಗ್ತಾ ಇಲ್ಲ, ಬಟ್ ನಾನು ನಿಮ್ಗೆ ಹೇಳಲೇಬೇಕು.
ಏನೇ ಇದ್ರು ಹೇಳಮ್ಮ, ಎಲ್ಲ ಮುಗ್ದೋಯ್ತು, ಇನ್ನೇನಿಲ್ಲ.
ತಾತ, ನೀವು shanthakka ನಿಮ್ಮ ಮಗಳನ್ನೇನಾದರೂ ಪೂಜೆ ಪುನಸ್ಕಾರ ಮಾಡಿ ಆತ್ಮ ಆಗದಂಗೆ ತಡೆದಿದ್ದೀರಾ?
ಏನು ಹೇಳ್ತಾ ಇದೀಯ, ಒಂದು ಅರ್ಥ ಆಗ್ತಾ ಇಲ್ಲ ಮಗಳೇ.
ಅಂದರೆ ನೀವು shanthakka ಈಗ ದೆವ್ವ ಆಗಿ ಬರ್ತಾರೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿ ಅವ್ರನ್ನ ಇವ್ರನ್ನ ಕರೆಸಿ ದಿಗ್ಬಂಧನ ಮಾಡ್ತಾರಲ್ವ, ದೆವ್ವ ಆಗಬಾರ್ದು, ಇನ್ನೂ ಮದುವೆ ಆಗದ ಹುಡುಗಿ ಹಲ್ದಾಡ್ತಾಳೆ ಅಂತ ಹೇಳ್ಬಿಟ್ಟು ನೀವೇನಾದರೂ ಬಂಧನ ಮಾಡಿದ್ದೀರಾ?
ನಾನು ಯಾಕೆ ನನ್ನ ಮಗಳನ್ನ ಬಂಧನ ಮಾಡಲಿ? ಹಂಗೆ ಬರೋದಾದ್ರೆ ಬರ್ತಾಳೆ ಬಿಡು, ನನ್ನ ಮಗಳು ನನ್ನ ಮನೇಲಿ ಇರ್ತಾಳೆ. ಯಾವ ದೆವ್ವ ಆದ್ರೇನು, ಅದು ನನ್ನ ಮಗುನೇ.
ಅಂದರೆ ನೀವು ಬಂಧನ ಮಾಡಿಲ್ಲ ಅಂದರೆ ಏನಾಯಿತು?
ನೀನು ಹೇಳ್ತಿರೋದು ಒಂದು ಅರ್ಥ ಆಗ್ತಿಲ್ಲ. ನಾನು ಯಾಕೆ ನನ್ನ ಮಗಳನ್ನ ಬಂಧನ ಮಾಡಲಿ, ಪೂಜೆ ಪುನಸ್ಕಾರ ಮಾಡಿ ಅವಳೇನಾದರೂ ನನಗೆ ತೊಂದರೆ ಕೊಡುತ್ತಾಳ ಅಂತಾನ? ಆ ಥರ ಏನಿಲ್ಲ, ನನ್ನ ಮಗಳು ಬರ್ತಾಳೆ ಬರ್ತಾಳೆ ಅಂತ ನಾನು ಕಾಯ್ತಾ ಇದ್ದೀನಿ. ಆ ದೆವ್ವ ಆಗಿ ಬಂದ್ರೂ ಪರವಾಗಿಲ್ಲ ನನಗೆ, ನನ್ನ ಮಗಳು ನನ್ನ ಜೊತೇಲಿ ಇರ್ಬೇಕಷ್ಟೆ.
ಆದರೆ ತಾತ, ನಿಮ್ಮ ಮಗಳು ಆತ್ಮ ಆಗಿದ್ರು, ಆದರೆ ಈಗಿಲ್ಲ, ಯಾರೋ ಬಂಧನ ಮಾಡಿದ್ದಾರೆ. ಇಷ್ಟು ದಿನ ಆದರೂ ಬಂದಿಲ್ಲ, ಇಲ್ಲ ಏನಾದರೂ ಬಂದಿದ್ದಾರೆ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದು. ಹಾಂ, ಏನು ಹೇಳ್ತಾ ಇದೀಯಾ ಭಾಗ್ಯ ನೀನು? ಇದೆಲ್ಲ ಯಾಕೆ ನಮ್ಮ ಹತ್ರ ಹೇಳಿಲ್ಲ ನೀನು? ಅಕ್ಕ, ನಾ ಹೇಳಬೇಕು ಅಂದ್ಕೊಂಡೆ, ಬಟ್ ಇಲ್ಲಿ ಮಾತಾಡ್ತಿರೋ ವಿಷಯ ಯಾರ ಕಿವಿಗೂ ಬೀಳದಂಗೆ ನನಗೆ ನೀವಿಬ್ಬರು ಪ್ರಾಮಿಸ್ ಮಾಡಿ, ಯಾಕಂದರೆ ಇದು ಶಾಂತಿ ಲೈಫ್. ನಾವು ಹೇಳಲ್ಲ, ಬಟ್ ಆತ್ಮ ಯಾವ ಆತ್ಮ, ಯಾರು ಇವ್ರ ಮಗಳು, ನಿಮ್ಗೆ ಹೆಂಗ್ ಪರಿಚಯ ಆದ್ಲು? ಆ, ಅಕ್ಕ, ನನಗಿದೆಲ್ಲ ಹೇಳೋಕ್ಕೆ ಆಗಲ್ಲ ಅಕ್ಕ, ನಾನು ಕ್ಷಮಿಸ್ಬಿಡಿ. ಈ ಸತ್ಯ ನಮ್ಮಲ್ಲೇ ಇರಲಿ. ನಿಮ್ಗೆ ಎಷ್ಟು ವಿಷಯ ಗೊತ್ತಾಗುತ್ತೋ ಅಷ್ಟು ವಿಷಯ ತಲೆಯಲ್ಲಿ ಇಟ್ಕೊಂಡು ಇನ್ನು ಯಾರ ಹತ್ರ ಹೇಳದಂಗೆ ಇರಿ. ಆ, ಯಾಕಂದರೆ ನಾನು ಕ್ಷಮಿಸ್ಬಿಡಿ. ನನಗೆ ನಿಮ್ಮಿಬ್ಬರನ್ನ ಕರ್ಕೊಬರೋದೇ ದಾರಿ ಇಲ್ಲ. ಬೇರೆ ಯಾರನ್ನೂ ಕರ್ಕೊಬಂದರೂ ಅವರು ಯಾರೂ ಸುಮ್ಮನೆ ಇರಲ್ಲ. ಅದಕ್ಕೆ ನೀವಿಬ್ಬರಾದರೂ ಮನಸ್ಸಲ್ಲಿ ಇಟ್ಕೋತೀರಾ, ಒಂದು ಕಷ್ಟ ಸುಖನ ಅರ್ಥ ಮಾಡ್ಕೋತೀರಾ ಅಂದ್ಕೊಂಡು ನಾನು ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಬಟ್ ಇನ್ನು ಮುಂದೆ ಏನು ವಿಷಯನೂ ನನ್ನ ಹತ್ರ ಕೇಳಬೇಡಿ ಅಕ್ಕ, ಎಲ್ಲ ತಾನಾಗೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಗಂಟ ನೀವು ಕಾಯ್ತಾ ಇರಿ. ಸರಿ ಭಾಗ್ಯ, ನೀನು ಹೇಳ್ದಂಗೆ ಆಗಲಿ. ನಾವು ಯಾರ ಹತ್ರ ಆಗಲಿ ಏನೂ ಶೇರ್ ಮಾಡ್ಕೊಳ್ಳಲ್ಲ, ನಾವು ಕೂಡ ಈ ವಿಷಯದ ಬಗ್ಗೆ ತಲೆ ಹಾಕಲ್ಲ.
ನನ್ನ ಮಗಳು ಆತ್ಮ ಆಗಿದ್ಲ? ಆತ್ಮ ಆಗಿ ನನ್ನ ಮಗಳು ಯಾಕೆ ನನ್ನ ಮನೆಗೆ ಬಂದಿಲ್ಲ?
ಹ್ಞೂ ತಾತ, ನಿಮ್ಮ ಮಗಳು ಆಕ್ಸಿಡೆಂಟ್ ಆಗಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬಳು, ನಿಮ್ಗೆ ಅರ್ಥ ಆಗ್ತೋ ಇಲ್ಲೋ ಗೊತ್ತಿಲ್ಲ, ನನ್ನ ಫ್ರೆಂಡ್ ಒಬ್ಳು ಇದ್ದಾಳೆ. ಅವಳು ಅತ್ತೆ ಮತ್ತು ನಾದಿನಿ ಏನು ಮಾಡಿದ್ದಾರೆ ಅಂದರೆ ಅವ್ರ ಮೈಯಲ್ಲಿರೋ ಒಡವೆಗಳನ್ನೆಲ್ಲ ಬಿಚ್ಕೊಬಿಟ್ಟಿದ್ದಾರೆ ಶಾಂತಕ್ಕಂದು. ಒಡವೆಗಳೆಲ್ಲ ತೊಗೊಂಡೋಗಿ ಇಟ್ಕೊಂಡು ಈ ಒಡವೆಗೋಸ್ಕರ shanthakka ಅವ್ರನ್ನ ಹುಡ್ಕೊಂಡು ಬಂದಿದೆ ಆತ್ಮ ಆಗಿಬಿಟ್ಟು. ಅಲ್ಲಿ ನೋಡಿದ್ರೆ ಶಾಂತಿ ತುಂಬ, ಅವ್ರ ಅತ್ತೆ ಇದ್ದಾರಲ್ವ, ಅವ್ರು ತುಂಬ ಕಷ್ಟ ಕೊಡ್ತಾರೆ, ಅದರಿಂದ ಇಷ್ಟೆಲ್ಲ ನಡೀತು. ಸಡನ್ನಾಗಿ shanthakka ಶಾಂತಿಗೆ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು. ಸಡನ್ನಾಗಿ ಯಾ ಎಲ್ಲೂ ಹೋದ್ರು ಏನಾದರು ಅಂತ ನಮಗೊಂದು ಅರ್ಥ ಆಗ್ತಿಲ್ಲ. ಅದಕ್ಕೆ ನನ್ನ ಮನಸ್ಸಲ್ಲಿ ದಿಗ್ಬಂಧನ ಯಾರೋ ಮಾಡಿದ್ದಾರೆ, ನಿಮ್ಮ ಕಡೆಯವರೇ ಮಾಡಿದ್ದಾರೆ ಅಂತ ವಿಚಾರ್ಸಕ್ಕೆ ಬಂದೆ ತಾತ. ನನ್ನಿಂದಾಗಲಿ ನನ್ನ ಫ್ರೆಂಡಿಂದಾಗಲಿ ನಿಮ್ಮ ಮನಸ್ಸು ಬೇಜಾರು ಮಾಡಿಸಿದ್ರೆ ದಯವಿಟ್ಟು ಸಂಶಿ ತಾತ.
ಏನು, ನನ್ನ ಮಗಳ ಯಾರು ಬಂಧನ ಮಾಡಿದ್ದಾರೆ? ನಾನು ನೋಡ್ಬೋದಾ ನನ್ನ ಮಗಳನ್ನ? ಮಾತಾಡ್ಬೋದಾ?
ತಾತ, ಅ- ಅದು ನನಗೆ ಗೊತ್ತಿಲ್ಲ, ಆದರೆ shanthakka ಇವಾಗಿಲ್ಲ ನಮ್ಮ ಹತ್ರ. ಅದನ್ನೇ ನೀವು ಬಂಧನ ಮಾಡಿದ್ದೀರಾ ಅಂತ ಕೇಳ್ಕೊಂಡು ಹೋಗಕ್ಕೆ ಬಂದೆ. ನಿಮ್ಮ ಮನೆ ಅಡ್ರೆಸ್ ಎಲ್ಲ ನನಗೆ ಒಂದ್ಸಲಿ ಮಾತಾಡಿದಾಗ ಹೇಳಿದರು.
ಹೌದಾ? ಶಾಂತ ಏನಾದರೂ ಬಂದರೆ ನನ್ನ ಹತ್ರ ಒಂದು ಸ್ವಲ್ಪ ಮಾತಾಡೋಕ್ಕೆ ಕಳಿಸಿ. ಹಂಗೆ ಏನಾದರೂ ಮಾತಾಡೋಕ್ಕೆ ಅವಳಿಗೆ ಬರೋಕ್ಕಾಗಿಲ್ಲ ಅಂದ್ರೂ ಈ ಮ ಈ ವಿಷಯನ ಅವಳಿಗೆ ಹೇಳ್ಬಿಡಿ. ಮ ನಾನು ಇನ್ನು ಹೆಚ್ಚು ಟೈಮ್ ಬದುಕಲ್ಲ. ಈ ಮನೆ, ನಮ್ಮ ತೋಟ, ಆಸ್ತಿ ಎಲ್ಲ ಬರ್ದಿದ್ದೀನಿ, ಅನಾಥಾಶ್ರಮಕ್ಕೆ ಕೊಟ್ಬಿಟ್ಟಿದ್ದೀನಿ. ನಾನು ಇರೋ ಗಂಟ ಮಾತ್ರ ಇರುತ್ತೆ, ಆಮೇಲೆಲ್ಲ ಅನಾಥಾಶ್ರಮಕ್ಕೆ ನೀಡ್ಬಿಟ್ಟಿದ್ದೀನಿ ಅಂತ ಹೇಳಿ.
ಏನು ತಾತ, ನೀವು ಇಷ್ಟೊಂದು ಆಸ್ತಿನ ಅನಾಥಾಶ್ರಮಕ್ಕೆ ಕೊಡ್ತಾ ಇದ್ದೀರಾ? ಒಳ್ಳೆ ಒಳ್ಳೇದೇ, ಆದರೆ ನಿಮ್ಮ ಸ್ವಂತದವ್ರು ಯಾರೂ ಇಲ್ವಾ?
ಸ್ವಂತದವರು ಯಾರೂ ಇಲ್ಲಮ್ಮ, ನಮಗೆ ಯಾರೂ ಬೇಕಿಲ್ಲ. ಹಾಂ, ನನ್ನ ಮಗಳೇ ಇಲ್ಲದ ಮೇಲೆ ನನಗೆ ಇದೆಲ್ಲ ಏನಕ್ಕೆ? ನಾನು ಸತ್ತ ಮೇಲೆ ನಾನು ಎಲ್ಲ ಈಗ ಬರೆದು ಕೊಟ್ಟಿದ್ದೀನಿ. ಮೊನ್ನೆ ಬಂದಿದ್ರು, ನಾನು ಅವಳ ಬಾಡಿ ಬಂದಂಗೆ ನನಗೆ ಆಗಿಲ್ಲ ತಡ್ಕೊಳಕ್ಕೆ. ಅದೆಲ್ಲ ಆಮೇಲೆ ಇದೆಲ್ಲ ಏನಕ್ಕೆ ಬೇಕು, ಅನಾಥಾಶ್ರಮದ ಮಕ್ಕಳಾದರೂ ಬದುಕಲಿ ಚೆನ್ನಾಗಿ ಅಂತ ಎಲ್ಲನೂ ಬರೆದು ಕೊಟ್ಟಿದ್ದೀನಿ. ಇನ್ನು ನಾನೇನು ಹೆಚ್ಚು ಟೈಮ್ ಇರಲ್ಲ, ನಾನು ಕೂಡ ಇನ್ನೊಂದು ನಾಲ್ಕು ದಿವಸನೋ ಇನ್ನೊಂದು ತಿಂಗಳು ಅನ್ನೋಂಗಿದ್ದೀನಿ.
ಏ ಹಂಗನ್ಬೇಡಿ ತಾತ, ಬಹಳಷ್ಟು ದಿನ ಬಾಳಿ, ಹಾಗೆ ನೀವೇ ಯಾಕೆ ಅನ್ಕೋತೀರಾ?
ಇರಲಿ ಬಿಡಮ್ಮ, ನಾನು ಇರೋದೇ ತಾನೇ ಹೇಳಿದ್ದೀನಿ.
ತಾತ, shanthakka ಹೇಗಿದ್ರು ಅಂತ ನಾವು ನೋಡ್ಬೋದಾ?
ಹಾಂ ನೋಡಿ ಅಮ್ಮ, ಅಲ್ಲೇ ನೋಡಿ ಫೋಟೋ ಹಾಕಿದ್ದೀನಲ್ಲ, ಅವಳೇ ನನ್ನ ಮಗಳು.
ಇವರ ಇಷ್ಟು ಚಿಕ್ಕವರಾಗಿದ್ದಾರೆ, ಇಷ್ಟು ಚಿಕ್ಕದ್ರಲ್ಲಿ ಇವ್ರಿಗೆ ಈ ಥರ ಸಾವು ಕೊಡಬಾರ್ದಾಗಿತ್ತು. ಹಾಂ, ತುಂಬ ಚಿಕ್ಕವರಲ್ಲೇ ಸಾವು ಕೊಟ್ಬಿಟ್ರು, ನೋಡೋಕೆ ಎಷ್ಟು ಚೆನ್ನಾಗಿದ್ದಾರೆ.
ಎಲ್ಲ ದೇವ್ರ ಆಡ್ಸೋ ಆಟಮ್ಮ, ನಮ್ದೇನಿಲ್ಲ ನಿಮ್ದೇನಿಲ್ಲ.
ಹೌದು ತಾತ, ಹಾಂ, ನಾನು ಇಲ್ಲಿ ಗಂಟ ಬಂದು ನಿಮಗೆ ತುಂಬ ತೊಂದರೆ ಕೊಟ್ಟೆ ಅನಿಸುತ್ತೆ. ಇನ್ನೂ ನೀವು ದುಃಖ ಮಾಡ್ತಿದ್ನ ಮತ್ತೆ ನೆನಪಿಸಿದಂಗಾಯಿತು.
ದುಃಖ ಏನಮ್ಮ, ದಿನ ಆದರೆ ನನ್ನ ಮಗಳು ನೆನಪಾಗ್ತಾ ಇರ್ತಾಳೆ, ಏನು ಮಾಡೋಕ್ಕಾಗುತ್ತೆ, ಅದು ಮಾಮೂಲಿ. ನೀನು ಬಂದೇ ನೆನಪಿಸ್ಬೇಕು ಅಂತಿಲ್ಲ, ಅದು ಮೊದಲೇ ನನ್ನ ಮಗಳಿಲ್ಲ ಅಂತ ಚಿಂತೆ ಕೊರಗ್ತಾನೆ ಇರ್ತೀವಿ.
ಸರಿ ತಾತ, ನಾವಿನ್ನು ಹೊರಡ್ತೀವಿ, ಬಂದು ಬಹಳ ಹೊತ್ತಾಯಿತು.
ಆ ಸರಿ ಅಮ್ಮ, ಹೋಗ್ಬಿಟ್ಟು ಬಾ. ಆ ನನ್ನ ನೋಡೋಕ್ಕೆ ಆಗಾಗ ಬರ್ತಾ ಇರು ನಾನಿರೋ ಗಂಟ, ಯಾಕಂದರೆ ನಾನು ಹೆಚ್ಚು ಟೈಮ್ ಬದುಕಲ್ಲ. ನೋಡೋಕ್ಕೆ ನನ್ನ ಮಗಳು ಥರನೇ ಇದೀಯ ನೀನು ಕೂಡ.
ಸರಿ ತಾತ, ನೀವಿರೋ ಗಂಟ ನಾನು ಆಗಾಗ ಬರ್ತಾ ಇರ್ತೀನಿ. ನಾವಿನ್ನು ಹೋಗಿ ಬರ್ತೀವಿ ತಾತ.
ಹಾಂ ಮಗಳೇ, ಹೋಗ್ಬಿಟ್ಟು ಬನ್ನಿ.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ಫ್ರೆಂಡ್ಸ್, ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ಪಾರ್ಟ್ ಒನ್ನಿಂದ ಪಾರ್ಟ್ ಟ್ವೆಂಟಿ ಸೆವೆನ್ ಗಂಟ ನಡೀತಾ ಇದೆ ಅಲ್ವಾ, ಸೊ ಮಿಸ್ ಮಾಡದೆ ನೋಡಿ. ನಾನು ಪಾರ್ಟ್ ಒನ್ನಿಂದ ನೋಡಬೇಕಾದವರೆಲ್ಲ ನನ್ನ ಒಂದು ಚಾನಲಲ್ಲಿ ಪ್ಲೇ ಲಿಸ್ಟಿಗೆ ಹಾಕಿದ್ದೀನಿ ವೀಡಿಯೋಸ್ ಎಲ್ಲ, ಸೊ ಆನ್ ಮಾಡಿಕೊಂಡು ನೋಡಿ. ಆವಾಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಸ್ಟೋರಿ ಅರ್ಥ ಆಗುತ್ತೆ. ಆ್ಯಂಡ್ ನನ್ನ ಚಾನಲಲ್ಲಿ ಡೈಲಿ ನೋಡೋರು shanthakka ಬೇಗ ಬರಲಿ, ಕಾನ್ ಶಾಂತಿಗೆ ಹೆಲ್ಪ್ ಮಾಡಲಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. shanthakka ಇನ್ನೇನು ಬರೋ ಟೈಮ್ ಬಂತು, ಇನ್ನು ನಾಳಿನ ವೀಡಿಯೋದಲ್ಲಿ ಖಂಡಿತ shanthakka ಬಂದೇ ಬರ್ತಾರೆ, ಅಷ್ಟು ಹೇಳಬಹುದು ನಾನು. ಯಾಕಂದರೆ ಇವಾಗಲೇ ನಾನು ಸ್ಟೋರಿ ಹೇಳಿಬಿಟ್ರೆ ನಿಮಗೆ ಇಂಟ್ರೆಸ್ಟೇ ಇರಲ್ವಲ್ಲ. ಇನ್ನು ನಾಳಿನ ವೀಡಿಯೋದಲ್ಲಿ ಖಂಡಿತ shanthakka ರಿಲೀಸ್ ಆಗ್ತಾರೆ, ಅದು ಹೇಗೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಖಂಡಿತ ನಾಳಿನ ವೀಡಿಯೋ ಮಿಸ್ ಮಾಡದೆ ನೋಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.